ಸಾಂಬಾರ್ ಪೌಡ್ರನ್ನ ಬಳಸ್ಕೊಂಡು ರುಚಿಕರವಾದ ಒಂದು ಪುಳಿಯೋಗರೆ ರೆಸಿಪಿನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. Welcome back to my channel Kamala's recipes and vlogs. Puliyogare ಮಾಡೋದಕ್ಕೆ ಪುಳಿಯೋಗರೆ ಪೌಡ್ರ್ ಇರಬೇಕು ಅಂತಲೇ ಏನಿಲ್ಲ, ಸಾಂಬಾರ್ ಪೌಡ್ರನ್ನು ಕೂಡ ಬಳಸ್ಕೊಂಡು ಅತ್ಯಂತ ರುಚಿಕರವಾಗಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ.
ಎರಡು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನ್ ಕಾಳು ಮೆಣಸು ತೊಗೊಂಡಿದ್ದೀನಿ, ಹಾಗೆ ಬಿಳಿ ಎಳ್ಳು ತೊಗೊಂಡಿದ್ದೀನಿ ಎರಡು ಸ್ಪೂನ್ ಅಷ್ಟು. ನಂತರ ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ ಒಂದು ಮೂರು ಸ್ಪೂನು, ಎರಡು spoon Kashmiri red chilli powder ತೊಗೊಂಡಿದ್ದೀನಿ, ಹಾಗೆ ಕೊಬ್ಬರಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ಎಷ್ಟಾದರೂ ಹಾಕೋಬೋದು. ನಂತರ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸಿ ಸುಳಿದು ಜಜ್ಜಿಟ್ಕೊಂಡಿದ್ದೀನಿ. ನಂತರ ದಪ್ಪ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ತೊಗೊಂಡಿದ್ದೀನಿ. ಈಗ ನೋಡಿ, ಈ ಹುಣಸೆಹಣ್ಣು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ನೆನ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನಾನು ಬಿಸಿನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡಿ, ಈ ಥರ ಕೈಯಲ್ಲಿ ಕಿವುಚ್ಬಿಟ್ಟು ಸ್ವಲ್ಪ ಬಿಟ್ಟರೆ ಅದು ಚೆನ್ನಾಗಿ ಹುಳಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ತಣ್ಣಗಾದ ನಂತರ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಈಗ ಹುಣಸೆಹಣ್ಣು ಚೆನ್ನಾಗಿ ಸಾಫ್ಟಾಗಿದೆ. ಸ್ವಲ್ಪ ನಿಮಗೆ ಬಿಸಿ ಅನಿಸಿದ್ರೆ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ನೀವು ಹುಳಿನ ಕಿವುಚಿ ರೆಡಿ ಮಾಡಿ ಇಟ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಕಿವುಚಿದಾದ ನಂತರ ನೋಡಿ, ಈ ಥರ ಹುಣಸೆಹಣ್ಣು ಸಿಪ್ಪೆ ಎಲ್ಲ ಬರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ತೆಕ್ಕೊತಾ ಇದ್ದೀನಿ. ಇವಾಗ ಬಾಣಲಿನ ಒಲೆ ಮೇಲೆ ಬಿಸಿಗಿಡ್ತಾ ಇದ್ದೀನಿ. ಎರಡು ಸ್ಪೂನು ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಈಗ ಕಾಳು ಮೆಣಸನ್ನ ಹುರ್ಕೊತಾ ಇದ್ದೀನಿ. ಈಗ ಮೆಣಸು ಚೆನ್ನಾಗಿ ಸ್ವಲ್ಪ ಸ್ಮೆಲ್ ಬರ್ತಿದೆ. ಇವಾಗ ಜೀರಿಗೆ ಸೇರ್ಸೋಣ. ಈಗ ಎರಡು ಫ್ರೈ ಆಗಿದೆ. ಇವಾಗ ನಾನು ಕೊಬ್ಬರಿ ಸೇರಿಸ್ತಾ ಇದ್ದೀನಿ, ಸಣ್ಣ ಉರಿ ಮಾಡಿಕೊಂಡು. ಲಾಸ್ಟಲ್ಲಿ ಎಳ್ಳನ್ನ ಹಾಕ್ಕೊತಾ ಇದ್ದೀನಿ. ಬಿಸಿ ಆದರೆ ಸಾಕು, ತೆಗೆದ್ಬಿಡ್ಬೇಕಿಲ್ಲ ಅಂದರೆ ಎಲ್ಲ ಸಿಡಿದು ಬಿಡುತ್ತೆ. ನೋಡಿ, ಇವಾಗ ಪೌಡ್ರ್ ಆಗಿದೆ ಇದು. ನೋಡಿ, ಇವಾಗ ಜೀರಿಗೆ, ಮೆಣಸು, ಕೊಬ್ಬರಿ, ಎಳ್ಳೆಲ್ಲ ನೀಟಾಗಿ ಪೌಡ್ರ್ ಆಗಿದೆ. ಇಷ್ಟು ಪೌಡ್ರ್ ಆದರೆ ಸಾಕು. ಇಟ್ಕೊಂಡಿದ್ದೆ ನೋಡಿ, ಆ ಹುಳಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ ಬಾಣಲಿ. ಈಗ ಒಂದು ಲೋಟ ನೀರು ಹಾಕ್ತಾ ಇದ್ದೀನಿ, ಉಪ್ಪು ಹಾಕ್ಕೊತಾ ಇದ್ದೀನಿ, ಅರ್ಧ ಸ್ಪೂನ್ ಅರಿಶಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈಗ ಹುಳಿ ಎಲ್ಲ ಚೆನ್ನಾಗಿ ಕುದ್ದು ಇದರಲ್ಲಿರೋಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸಿ ಇದು ಒಂದು ತಿಕ್ನೆಸ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಹುಳಿನೂ ಕೂಡ ಕುದ್ದು ತಿಕ್ನೆಸ್ ಬಂದಿದೆ. ಇವಾಗ ನೋಡ್ತಾ ಇರ್ಬೋದು ನೀವು, ತಿಕ್ನೆಸ್ ಆಗಿದೆ. ಇವಾಗ ಇದಕ್ಕೆ ನಾನು ಸಾಂಬಾರ್ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಸಾಂಬಾರ್ ಪೌಡ್ರ್ ಇಲ್ಲ ಅಂತ ಅಂದವರು ಅಂಗಡಿನಲ್ಲಿ ಸಿಗುತ್ತೆ, ಆ ಪೌಡ್ರನ್ನ ಯೂಸ್ ಮಾಡ್ಬೋದು ನಮ್ಮ ಮನೆ. ಮತ್ತು ಖಾರದ ಪುಡಿನ ಹಾಕ್ತಾ ಇದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು.
ಇವಾಗ ನೋಡಿ, ಮಿಕ್ಸಿ ಜಾರ್ನಲ್ಲಿ ಏನು ಪೌಡ್ರ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀರನ್ನ ಸೇರಿಸ್ಕೊತಾ ಇದ್ದೀನಿ ಒಂದು ಲೋಟದಷ್ಟು. ನೀವು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಗೊಜ್ಜು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಅಂದರೆ ತುಂಬ ತಿಕ್ಕು ಬೇಡ, ತುಂಬ ತೆಳುಗು ಬೇಡ. ಒಂದೂವರೆ ಸ್ಪೂನಷ್ಟು ನಾನು ಬೆಲ್ಲದ ಪುಡಿನ ಹಾಕೊತಾ ಇದ್ದೀನಿ. ಈ ಹುಳಿ, ಉಪ್ಪು, ಖಾರ ಮತ್ತು ಸ್ವೀಟ್ ಎಲ್ಲ ಸೇರಿದ್ರೆ ಒಂದೊಳ್ಳೆ ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ, ತುಂಬಾ ಟೇಸ್ಟ್ ಕೊಡುತ್ತೆ ರೈಸು. ಇವಾಗ ಇದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಆಲ್ರೆಡಿ ಬಬಲ್ಸ್ ಬಂದು ಚೆನ್ನಾಗಿ ಗೊಜ್ಜು ಕುದೀತಾ ಇದೆ. ಇವಾಗ ನಾವು ಯಾವ ಅಳತೆನಲ್ಲಿ ಜೀರಿಗೆ ಮೆಣಸು ತೊಗೊಂಡಿದ್ದೆ ನೋಡಿ, ಎರಡೆರಡು ಸ್ಪೂನು, ಅದೇ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಎಣ್ಣೆನ ಹಾಕಿದ್ದೀನಿ. ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ವಾರಾನ್ಗಟ್ಲೆ ನಾವು ಸ್ಟೋರ್ ಮಾಡ್ಕೊಬೋದು. ಒಂದು ವಾರ ಇದು ಇರುತ್ತೆ, ಚೆನ್ನಾಗಿರುತ್ತೆ ಫ್ರೆಶ್ ಆಗಿ. ಫ್ರಿಡ್ಜಲ್ಲಿ ಬೇಕಾದರೆ ನಾವು ಹದಿನೈದು ದಿವಸ ಬೇಕಾದರೂ ಇಟ್ಕೊಬೋದು, ಚೆನ್ನಾಗಿ ಕುದಿಸಿ ಇಟ್ಕೊಂಡ್ರೆ. ನೋಡಿ, ಈ ಥರ ಎಲ್ಲ ಗೊಜ್ಜು ಕುದ್ದು ಎಣ್ಣೆ ಎಲ್ಲ ಸಪ್ರೇಟ್ ಆದಮೇಲೆ ಆಗಿದೆ ಅಂತ ಅರ್ಥ. ಇಷ್ಟಾದರೆ ಸಾಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನೋಡಿ, ಒಗ್ಗರಣೆ ಮಾಡೋದಕ್ಕೆ ಅಂತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ರೆ ನೋಡಿ, ಈ ಥರ ಒಗ್ಗರಣೆ ಮಾಡಿ ಇಟ್ಕೊಂಡು ನಾವು ಅನ್ನಕ್ಕೆ ಮಿಕ್ಸ್ ಮಾಡ್ಕೋಬೋದು ಯಾವಾಗ ಬೇಕಾದ್ರೂ. ಸ್ವಲ್ಪ ಸಿಡಿದ ನಂತರ ನಾನಿಲ್ಲಿ ಕಡಲೆ ಬೀಜ ಮತ್ತು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಡ್ ಸಾಸಿವೆ ಹಾಕಿ ಸಿಡಿದ ನಂತರ ಕಡಲೆ ಬೀಜ ಮತ್ತು ಉದ್ದಿನ ಬೇಳೆನ ಹಾಕೊತಾ ಇದ್ದೀನಿ. ನೀವು ಬೇಕಾದರೆ ಕಡಲೆ ಬೇಳೆನೂ ಕೂಡ ಹಾಕೋಬೋದು. ಇದನ್ನು ಚೆನ್ನಾಗಿ ಸ್ವಲ್ಪ ಗರ್ಗರಿಯಾಗಿ ಫ್ರೈ ಮಾಡಿಕೊಂಡು ಈಗ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂಥದ್ದನ್ನ ಸೇರ್ಸೋಣ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿನ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಆ ಎಣ್ಣೆನಲ್ಲೇ ಕರಿಬೇವು ಕೂಡ ಫ್ರೈ ಆಗುತ್ತೆ ಬಿಸಿಗೆ. ಲಾಸ್ಟ್ ಫೈನಲಿ ಸ್ವಲ್ಪ ಇಂಗ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಇದೆ, ಸೇರಿಸ್ಕೋಬೋದು. ಎಣ್ಣೆ ಬಿಸಿ ಇದ್ದರೆ ಸಾಕು. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಬೆಳ್ಳುಳ್ಳಿ ಸ್ಕಿಪ್ ಮಾಡಿಕೊಂಡು ಹಿಂಗನ್ನ ಹಾಕೋಬೋದು. ನಾನು ಎರಡನ್ನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ಗೊಜ್ಜನ್ನೆಲ್ಲ ಒಂದು ಬಾಕ್ಸ್ ಕೆತ್ತಿಟ್ಟು ಉಳಿದಂಥ ಸ್ವಲ್ಪ ಗೊಜ್ಜಿಗೆ ನಾನಿಲ್ಲಿ ಅನ್ನನ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಂಡಿರೋಂಥ ಕಡಲೆ ಬೀಜದನ್ನು ಹಾಕ್ತಾಯಿದ್ದೀನಿ.
ಯೂಶ್ವಲಿ ಮನೆಯಲ್ಲಿ ಮಾಡ್ತೀವಿ, ಒಂದು ಆರು ತಿಂಗಳಿಗೊಂದು ಟೈಮು ಸಾಂಬಾರು ಪೌಡ್ರನ್ನ ರೆಡಿ ಮಾಡಿ ಇಟ್ಕೊತೀವಿ. ಎಲ್ಲ ಥರ ಸ್ವಲ್ಪ ಕಾಳುಗಳು, ಧನಿಯಾ ಪೌಡ್ರು, ಜೀರಿಗೆನೆಲ್ಲ ಹಾಕಿ ಆ ಪೌಡ್ರಿಂದ ಮಾಡಿರ್ತಕ್ಕಂಥ ಪುಳಿಯೋಗರೆ ಇದು. ನೀವು ಸಾಂಬಾರು ಪೌಡ್ರ್ ಇಲ್ಲ ಅಂದರೂ ನಾನು ಹೇಳಿದ್ನಲ್ಲ ಆವಾಗಲೇ, ಜೀರಿಗೆ ಮೆಣಸು ಹುರಿದು ಸ್ವಲ್ಪ ಬಿಳಿ ಎಳ್ಳು ಮತ್ತು ಕೊಬ್ಬರಿನೂ ಕೂಡ ಹುರಿದು ಸೇರಿಸ್ಕೊಂಡು ಈ ಥರ ಹುಳಿನಲ್ಲಿ ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ಫೈನಲಿ ರೆಡಿಯಾಗಿದೆ.